ಗೆಳೆಯರೇ ನಮಸ್ಕಾರ. ನಾವು ಹೇಳುವ ಈ ಹನುಮಂತನ ದೇವಸ್ಥಾನದಲ್ಲಿ ಪೂಜಾರಿಯಂತೆ ಪೂಜೆ ಮತ್ತು ದೇವಸ್ಥಾನದ ರಕ್ಷಣೆಯನ್ನ ರಾಮು ಎಂಬ ಹೆಸರಿನ ಮಂಗವೊಂದು ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಹಾಗಾದ್ರೆ ಆ ದೇವಸ್ಥಾನ ಯಾವುದು ಮತ್ತು ಎಲ್ಲಿದೆ ಅಂತ ಹೇಳುತ್ತೇನೆ ಬನ್ನಿ.
ನಾಮ ಸುಖಧಾಮ ಭಜಲೆ ರಾಮ ನಾಮ.
ರಾಜಸ್ಥಾನದ ಅಜ್ಮೀರ್ನ ಸುಭಾಷ್ ಉದ್ಯಾನದ ಸಮೀಪವಿರುವ 250 ಅಡಿ ಎತ್ತರದ ಬೆಟ್ಟದ ಮೇಲೆ ಒಂದು ಹನುಮಂತನ ದೇವಸ್ಥಾನವಿದೆ. ಈ ದೇವಸ್ಥಾನದ ಹೆಸರು ಬಜರಂಗಗಡ ಹನುಮಂತ ದೇವಸ್ಥಾನ. ಈ ದೇವಸ್ಥಾನವು ಮರಾಠರ ಕಾಲಕ್ಕಿಂತಲೂ ಹಿಂದಿನಿಂದಲೂ ಅಸ್ತಿತ್ವದಲ್ಲಿದೆ ಎಂದು ನಂಬಲಾಗಿದೆ. ಈ ದೇವಸ್ಥಾನಕ್ಕೆ ಮೂರು ಕಡೆಯಿಂದ ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದೆ.
ರಾಮ ನಾಮ ಸುಖಧಾಮ.
ಈ ದೇವಸ್ಥಾನದ ವಿಶೇಷತೆ ಏನೆಂದರೆ, ಈ ದೇವಸ್ಥಾನದಲ್ಲಿ ಪೂಜಾರಿಯಂತೆ ಪೂಜೆ ಮತ್ತು ದೇವಸ್ಥಾನದ ರಕ್ಷಣೆಯನ್ನ ರಾಮು ಎಂಬ ಹೆಸರಿನ ಮಂಗವೊಂದು ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ರಾಮು ಕಳೆದ 8 ವರ್ಷಗಳಿಂದ ದೇವಸ್ಥಾನದಲ್ಲಿ ನೆಲೆಸಿದ್ದು, ಭಕ್ತರಿಗೆ ಆಶೀರ್ವಾದ ನೀಡುವುದು, ಆರತಿಯ ಸಮಯದಲ್ಲಿ ಗಂಟೆ ಬಾರಿಸುವುದು ಹಾಗೂ ಭಜನೆಗಳಿಗೆ ನೃತ್ಯ ಮಾಡುವುದು ಮಾಡುತ್ತದೆ ಎಂದು ಸ್ಥಳೀಯರು ಹೇಳುತ್ತಾರೆ. ಕೆಲವರು ಇದನ್ನು ಹನುಮಂತನ ಅವತಾರ ಎಂದು ಪರಿಗಣಿಸುತ್ತಾರೆ.
ಸಂತ ಸಮಾಗಮ ಕರೆ ನಿರಂತರ ಸಂತ
ಗೆಳೆಯರೇ, ನೀವೇನಾದರೂ ರಾಜಸ್ಥಾನದ ಅಜ್ಮೀರ್ಗೆ ಹೋದರೆ ತಪ್ಪದೇ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ ಈ ಚಿಕ್ಕ ಮಾಹಿತಿಯನ್ನ ಮುಗಿಸುತ್ತಿದ್ದೇನೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ನಿಮಗೆ ಸಿಗುತ್ತೇನೆ. ಅಲ್ಲಿವರೆಗೆ ನಮಸ್ಕಾರ.